ಆತ್ಮೀಯ ಎಲ್ಲ ಪತ್ರಕರ್ತ ಮಿತ್ರರೇ, ಇವತ್ತು ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘದ ವತಿಯಿಂದ ನಮ್ಮ IFWJ ಅಧ್ಯಕ್ಷರಾಗಿ ಸೇವೆ ಸಲ್ಲಿಸಿದಂಥ ಭಾರತೀಯ ಕಾರ್ಯನಿರತ ಪತ್ರಕರ್ತರ ಒಕ್ಕೂಟದ ಅಧ್ಯಕ್ಷರಾಗಿ ಸುದೀರ್ಘ ಅವಧಿಗೆ ಸೇವೆ ಸಲ್ಲಿಸಿದಂಥ ಕೆ. ವಿಕ್ರಮ್ ರಾವ್ ಅವರು ನಮ್ಮ ನಡುವೆ ಇಲ್ಲ ಇವತ್ತು. ಕಾಮ್ರೇಡ್ ವಿಕ್ರಮ್ ರಾವ್ ಅಂತೇಳಿ ನಾವು ಅವ್ರಿಗೆ ಕರಿತಾ ಇದ್ವಿ. ಅವರ ಬಗ್ಗೆ ಬಹುಶಃ ಇಲ್ಲಿ ಬಂದಿರೋರ ಎಲ್ರಿಗೂ ಕೂಡ ಒಂದೊಂದು ರೀತಿಯಲ್ಲಿ ಅವರ ಅನುಭವ ಇದೆ. ಕೆ. ವಿಕ್ರಮ್ ರಾವ್ ಮೂಲತಃ ಆಂಧ್ರದವರು. ಟೈಮ್ಸ್ ಆಫ್ ಇಂಡಿಯಾದಲ್ಲಿ ಸುದೀರ್ಘ ಅವಧಿಗೆ ಕೆಲಸವನ್ನು ಮಾಡಿ ನಂತರ ಅವರು ಈ ಪತ್ರಕರ್ತರ ಒಕ್ಕೂಟದಲ್ಲಿ ಅದು ಇಡೀ ರಾಜ್ಯದ ಎಲ್ಲ ಒಕ್ಕೂಟಗಳನ್ನು ಸೇರಿಸಿ ರಾಷ್ಟ್ರೀಯ ಮಟ್ಟದಲ್ಲಿ ಒಂದು ಒಕ್ಕೂಟ ಮಾಡಬೇಕು ಅಂತೇಳಿ ಜಯಶೀಲ್ ರಾಯರು ಆ ಸಂದರ್ಭದಲ್ಲಿ ಏನು ಪ್ರಾರಂಭವನ್ನು ಮಾಡಿದರು, ಅದರ ನಾಯಕತ್ವವನ್ನು ಮುಂಚೂಣಿಯಲ್ಲಿ ನಿಂತು ನಡೆಸ್ಕೊಂಡು ಹೋದಂಥವರು ಕೆ. ವಿಕ್ರಮ್ ರಾವ್ ಅವರು. ಜಯಶೀಲ್ ರಾಯರು ಅನೇಕ ಬಾರಿ ಹೇಳ್ತಾಯಿದ್ರು, Indian Federation of Working Journalists ಅಂದರೆ ಇದು IFWJ ಹುಟ್ಟಿದ್ದೇ ಕರ್ನಾಟಕದಲ್ಲಿ, KWJ ಆಸರೆಯಲ್ಲೇ ಅದು ಹುಟ್ಟಿದ್ದು ಅಂತೇಳಿ ಅನೇಕ ಸಂದರ್ಭಗಳಲ್ಲಿ ಅದನ್ನು ಹೇಳ್ತಾಯಿದ್ರು. ಹಾಗಾಗಿ ಇಂಥ ಒಂದು ಸಂಘಟನೆಯ ಮುಂಚೂಣಿಯಲ್ಲಿ ನಿಂತು ಇಡೀ ನಾಡಿನ ಉದ್ದಗಲಕ್ಕೆ ಅಷ್ಟೇ ಅಲ್ಲ, ರಾಜ್ಯ ಇಡೀ ದೇಶದ ಉದ್ದಗಲಕ್ಕೆ ಅಡ್ಡಾಡಿದಂಥವ್ರು ವಿಕ್ರಮ್ ರಾವ್ ಅವರು. ಮೂಲ ಅವರು ನೆಲೆ ನಿಂತಿದ್ದ ನಂತರ ಉತ್ತರ ಪ್ರದೇಶದಲ್ಲಿ ಭಾಳ ದೊಡ್ಡ ಪ್ರಮಾಣದಲ್ಲಿ ಪತ್ರಕರ್ತರ ಸಂಘಟನೆಯನ್ನು ಕ್ರಿಯಾಶೀಲಗೊಳಿಸಿದಂಥವ್ರು ಮತ್ತು ಸಕ್ರಿಯವಾಗಿ ಆ ಸಂಘಟನೆಯಲ್ಲೇ ನಿರಂತರವಾಗಿ ದುಡಿದಂಥವ್ರು. ಜೊತೆಗೆ ನಿಮ್ಮೆಲ್ಲರಿಗೆ ಗೊತ್ತಿದೆ, ಅವರು IFWJ ಸಮ್ಮೇಳನ ಅಂತೇಳಿ ಮಾಡ್ತಾಯಿದ್ರು ಪ್ರತಿ ವರ್ಷ, ಅಂದರೆ ರಾಷ್ಟ್ರೀಯ ಪತ್ರಕರ್ತರ ಸಮ್ಮೇಳನ ಅಂತ. ನನಗೆ ಅವರಿಗೆ ಆ ನಂಟು ಒಲಿದು ಬಂದಿದ್ದು ಹೇಗೆ ಅಂದರೆ, ವೆಂಕಟೇಶ್ ಅವರು ಅಧ್ಯಕ್ಷರಾಗಿದ್ದರು KWJಗೆ. ಆ ಸಂದರ್ಭದಲ್ಲಿ ಶ್ರವಣಬೆಳಗೊಳದಲ್ಲಿ ಒಂದು ಮಹಾಮಸ್ತಕಾಭಿಷೇಕ ನಡೀತಾ ಇತ್ತು. ನಾನು ಆಗ ಹಾಸನ ಜಿಲ್ಲಾ ಕಾರ್ಯನಿರತ ಪತ್ರಕರ್ತರ ಸಂಘದ ಅಧ್ಯಕ್ಷ ಆಗಿದ್ದೆ. ಅವತ್ತಿನಲ್ಲಿ ವೆಂಕಟೇಶ್ ಅವರು ಮತ್ತು ಮಲ್ಲಿಕಾರ್ಜುನಯ್ಯನವರು ಎಲ್ಲ ಸೇರಿ ಒಂದು ಹಾಸನದಲ್ಲಿ ಸಮ್ಮೇಳನ ನಡೀತಾ ಇದೆ, ಇದು ಮಹಾಮಸ್ತಕಾಭಿಷೇಕ ನಡೆಯುವ ಸಂದರ್ಭದಲ್ಲಿ ನೀವು ಏನಾದರೂ ಒಂದು ಅಲ್ಲಿ ಪತ್ರಕರ್ತರಿಗಾಗಿ ಇವೆಂಟ್ ಮಾಡ್ಬೋದಾ ಅಂತೇಳಿ ಅವರೆಲ್ಲರೂ ಕೇಳಿದಂಥ ಹೊತ್ತಿನಲ್ಲಿ ನಾವು ಅದರ ಜವಾಬ್ದಾರಿಯನ್ನು ಹೊತ್ಕೊಂಡು ಆಗಿನ ಇದ್ದಂಥ ಚಾರುಕೀರ್ತಿ ಭಟ್ಟಾರಕ ಸ್ವಾಮೀಜಿಯವರು ಅವರನ್ನು ಸಂಪರ್ಕ ಮಾಡಿ, ಎಚ್.ವಿ. ಮದನಗೌಡರು ಅಲ್ಲಿ ಇದ್ದರು, ಅವರ ಮಠದ ಸಂಪರ್ಕ ಕೊಂಡಿಯಾಗಿ ಅವರ ಸಂಪರ್ಕದಿಂದ ಅಲ್ಲಿ ಪತ್ರಕರ್ತರಿಗಾಗಿಯೇ ಒಂದು ಮಸ್ತಕಾಭಿಷೇಕವನ್ನು ಏರ್ಪಡಿಸುವಂಥ ಕೆಲಸವನ್ನು ನಾವು ಮಾಡಿದ್ವಿ. ಅದರ ಜೊತೆಗೆ ಆ ಸಂದರ್ಭದಲ್ಲಿ ಯೋಚನೆ ಮಾಡಿದ್ದು, ಒಂದು ಹೇಗೂ ಬರ್ತಾರೆ ಪತ್ರಕರ್ತರು, ಅವರೆಲ್ಲರೂ ಸೇರಿ ಒಂದು ರಾಷ್ಟ್ರೀಯ ಪತ್ರಕರ್ತರ ಸಮ್ಮೇಳನ ಮಾಡಬೇಕು ಅಂತೇಳಿ ಆಲೋಚನೆ ಮಾಡಿದ್ವಿ. ನಮಗೆ ಆ ಸಮ್ಮೇಳನ ಅಂದ ತಕ್ಷಣ ಭಾಳ ದೊಡ್ಡ ದಿಗಿಲಾಯಿತು, ಇಷ್ಟೊಂದು ಜವಾಬ್ದಾರಿ ಹೇಗೆ ಹೊತ್ಕೊಳ್ಳೋದು ಅಂತ. ಇವರು ವಿಕ್ರಮರಾವ್ ಪಟ್ಟಿ ಕಳಿಸ್ತಲೇ ಇದ್ರು, ಇವರು ಇಲ್ಲಿಂದ ಬರ್ತಾರೆ, ಒರಿಸ್ಸಾದಿಂದ ಹೇಗೆ ಬರ್ತಾರೆ, ಗೋವಾದಿಂದ ಬರ್ತಾರೆ, ಅಥವಾ ಬೇರೆ ಬೇರೆ ಹಿಮಾಚಲ ಪ್ರದೇಶದಿಂದ ಬರ್ತಾರೆ, ಪಟ್ಟಿ ಬರ್ತಾನೇ ಇತ್ತು. ನೋಡಿದ್ರೆ ಒಂದು ಟ್ರೈನ್ ಭರ್ತಿ ಜರ್ನಲಿಸ್ಟ್ಗಳು ಶ್ರವಣಬೆಳಗೊಳಕ್ಕೆ ಬಂದರು. ಅಷ್ಟೂ ಜನರಿಗೆ ವಸತಿ, ಅಷ್ಟೂ ಜನರಿಗೆ ಊಟ, ಅಷ್ಟು ಜನರಿಗೆ ಮಹಾಮಸ್ತಕಾಭಿಷೇಕ ಮಾಡುವಂಥ ಅವಕಾಶ, ಇಷ್ಟನ್ನು ಕೂಡ ಅಲ್ಲಿ ಚಾರುಕೀರ್ತಿ ಭಟ್ಟಾರಕ ಸ್ವಾಮೀಜಿಯವರ ಸಾನ್ನಿಧ್ಯದಲ್ಲಿ ಮಾಡಿಕೊಟ್ರು. ತುಂಬ ಅತ್ಯದ್ಭುತವಾಗಿ ರಾಷ್ಟ್ರೀಯ ಪತ್ರಕರ್ತರ ಸಮ್ಮೇಳನ 2 ದಿನಗಳ ಕಾಲ ಅಲ್ಲಿ ಚೆನ್ನಾಗಿ ನಡೀತು. ಹಾಗಾಗಿ ಆ ಸಮ್ಮೇಳನದ ಸಂದರ್ಭದಲ್ಲಿ ನಮಗೆ ವಿಕ್ರಮರಾವ್ ಅವರಿಗೆ ಮೊದಲು ಜಗಳ, ಆಮೇಲೆ ನಂತರ ಸ್ನೇಹ ವಿಶ್ವಾಸ ಸಂಬಂಧ ಶುರುವಾಯಿತು. ಅನಂತರ ಅವರು ನಿರಂತರವಾಗಿ ಅನೇಕ ವಿದೇಶ ಪ್ರವಾಸಗಳಿಗೆ ನಮ್ಮನ್ನು ಜೊತೆಗೂಡಿ ಕರ್ಕೊಂಡು ಹೋಗಿದ್ದಾರೆ. ಶ್ರೀಲಂಕಾಕ್ಕೆ ಕರ್ಕೊಂಡು ಹೋದರು. ಶ್ರೀಲಂಕಾದಲ್ಲಿ ಆ ಸಂದರ್ಭದಲ್ಲಿ ಅಲ್ಲಿಯ ಶ್ರೀಲಂಕಾ ಪ್ರಧಾನಿ ಅವ್ರ ಜೊತೆ 1-to-1 interact ಮಾಡುವಂಥ ಅವಕಾಶವನ್ನು ಕೂಡ ಅವ್ರು ಕಲ್ಪಿಸಿಕೊಟ್ಟಿದ್ರು. ಆಗ ಇವರು ಮಹೇಂದ್ರ ವಿಕ್ರಮರಾವ್ ಸಿಂಗ್ಗೆ ಅವರು ಪ್ರಧಾನಿಯಾಗಿದ್ದಂಥರು, ಮಹಿಂದ ರಾಜಪಕ್ಷೆ ಅಂತೇಳಿ. ಅದ್ರ ಜೊತೆಗೆ ಅಲ್ಲಿ ಅಂದರೆ ಅಷ್ಟರ ಮಟ್ಟಿಗೆ ಒಂದು ದೇಶ ದೇಶಗಳ ನಡುವೆ ಸಂಬಂಧವನ್ನು ಬೆಸೆಯುವಂಥ ಮಟ್ಟಕ್ಕೆ ಅವರು ತಮ್ಮ ನಾಯಕತ್ವವನ್ನು ರೂಢಿಸ್ಕೊಂಡಿದ್ದಿದೆಯಲ್ಲ, ಅದು ಗ್ರೇಟ್. ಮತ್ತೊಂದ್ಸಲ ನೇಪಾಳಕ್ಕೆ ಕರ್ಕೊಂಡು ಹೋದರು. ನೇಪಾಳದಲ್ಲೂ ಕೂಡ ಅಲ್ಲಿ ಪ್ರಧಾನಿಯ ಜೊತೆಗೆ ಇಂಟ್ರ್ಯಾಕ್ಟ್ ಮಾಡುವಂಥ ಅವಕಾಶವನ್ನು ಕಲ್ಪಿಸ್ಕೊಟ್ಟಿದ್ರು. ಅಷ್ಟೇ ಅಲ್ಲ, ಸಂಸತ್ತಿಗೆ ಮತ್ತು ಶ್ರೀಲಂಕಾದಲ್ಲೂ ಸಂಸತ್ತಿಗೆ ಇಡೀ ದಿನ ಸಂಸತ್ತಿಗೆ ನಮ್ಮನ್ನೆಲ್ಲ ಕರ್ಕೊಂಡೋಗಿ ಅಲ್ಲಿ ಸ್ಪೀಕರ್ ಜೊತೆ ಮತ್ತು ಅಲ್ಲಿ ಬೇರೆ ಬೇರೆ ಸಚಿವರುಗಳ ಜೊತೆ ಎಲ್ಲ ಒಂದು ಇಂಟ್ರ್ಯಾಕ್ಷನ್ ಮಾಡುವಂಥ ಅವಕಾಶ ಮಾಡಿಕೊಟ್ಟಿದ್ರು. ಅಷ್ಟೇ ಅಲ್ಲ, ಇಂಟ್ರ್ಯಾಕ್ಷನ್ ಮಾಡಿದ್ದನ್ನು ನಾನಾಗ ವಿಜಯ ಕರ್ನಾಟಕದಲ್ಲಿ ಕೂಡ ರಿಪೋರ್ಟಿಂಗ್ ಮಾಡಿದ್ದೆ. ಅದಾದಮೇಲೆ ಮತ್ತೊಮ್ಮೆ ಮಾರಿಷಸ್ಸಿಗೆ ಕರ್ಕೊಂಡೋಗಿದ್ರು. ಹೀಗೆ ಅನೇಕ ದೇಶಗಳನ್ನು ಕೂಡ ಪರಿಚಯ ಮಾಡಿಸಿದಂಥ ಕೀರ್ತಿ ಹೆಗ್ಗಳಿಕೆ ಕೂಡ ವಿಕ್ರಮ್ ರಾವ್ ಅವ್ರದ್ದು. ನಾವು ಅನೇಕ ಸಮ್ಮೇಳನಗಳಿಗೆ ಹೋಗ್ತೀವಿ ಅಂದರೆ ಇಲ್ಲೇ ಲೋಕೇಶ್ಗೆ ಗೊತ್ತಿದೆ, ನಮ್ಮ ಈ ದಾವಣಗೆರೆಯವರು ಇವರು ಎಲ್ಲ ಈ ರೊಟ್ಟಿ ಬಾಕ್ಸ್ ಎಲ್ಲ ಕಟ್ಕೊಂಡ್ಬಿಡೋರು. ಟ್ರೈನಲ್ಲಿ 3 ದಿನ ಪ್ರಯಾಣ ಈ ಕಡೆ, ಆ ಕಡೆಯಿಂದ 3 ದಿನ ವಾಪಸ್ ಬರೋಕ್ಕೆ, ಮತ್ತು ಎಲ್ಲ ಕಡೆಯಲ್ಲೂ ಗಂಗೋತ್ರಿ, ಯಮುನೋತ್ರಿಯಿಂದ ಹಿಡಿದು ಬದ್ರಿನಾಥ್, ಕೇದಾರ್ನಾಥ್ವರೆಗೂ ಹೋಗಿ ಬಂದಿದ್ವಿ. ಮತ್ತು ರಾಜಸ್ಥಾನದಲ್ಲಿ ರಾಷ್ಟ್ರೀಯ ಸಮ್ಮೇಳನ ಆದಾಗಲೂ ಕೂಡ ಹೋಗಿದ್ವಿ.
ರಾಜ್ಕೋಟಲ್ಲಿ ಸಮ್ಮೇಳನ ಆದಾಗೂ ಇದು ವೆಂಕಟ ಸಿಂಗ್ ಅದನ್ನು ಕೂಡ ಜ್ಞಾಪಿಸ, ಅವರು ಅನೇಕ ಸಮ್ಮೇಳನಗಳಿಗೆ ಬಂದಿದ್ದರು. ಹಾಗೆ ಅಂದರೆ ಇಡೀ ಭಾರತದಾದ್ಯಂತ ಒಂದು ಪತ್ರಕರ್ತರ ಸಂಘಟನೆಗಾಗಿ ಎಲ್ಲರನ್ನೂ ಒಂದು ಕಡೆ ಸೇರಿಸುವಂಥ ಪ್ರಯತ್ನವನ್ನು ನಿರಂತರವಾಗಿ ಮಾಡ್ಕೊಂಡು ಬಂದಂಥವ್ರು ನಮ್ಮ ವಿಕ್ರಮ್ ರಾವ್ ಅವರು. ಅವರು ಬಹುಶಃ ನಮಗೆ ಅನೇಕ ಸಂದರ್ಭಗಳಲ್ಲಿ ವಿಕ್ರಮ್ ರಾವ್ ಈಗ ನಮ್ಮ KWJ ವಿಚಾರದಲ್ಲಿ ನಾವು ಮಾತನಾಡ್ತೀವಿ. ಏನಂದರೆ ಇದು 1932ನಲ್ಲಿ ನಮ್ಮ DV ಗುಂಡಪ್ಪನವರು ಹುಟ್ಟಾಕಿದಂಥ ಸಂಘಟನೆ. ಅವತ್ತಿನ ಸಂದರ್ಭದಲ್ಲಿ ನಾಲ್ವಡಿ ಕೃಷ್ಣರಾಜ ಒಡೆಯರವರು 500 ರೂಪಾಯಿ ದೇಣಿಗೆ ಕೊಟ್ಟಿದ್ದನ್ನು ಇವತ್ತಿಗೂ ಕೂಡ ನೆನಪಲ್ಲಿ ಇಟ್ಕೊಂಡಿದ್ವಿ. ಅದನ್ನು ಪದೇ ಪದೇ ನಾವು ಮಾತನಾಡ್ತೀವಿ. ಹಾಗೆ IFWJ ಹುಟ್ಟುಗೆ ಕಾರಣ ಆದಂಥ ಸಂದರ್ಭದಲ್ಲಿ ಅದನ್ನು ಸಂಘವನ್ನು ಮುನ್ನಡೆಸಲಿಕ್ಕೆ ಆಗಿನ ಸಂದರ್ಭದಲ್ಲಿ ಇಂದಿರಾ ಗಾಂಧಿಯವರು ಅವರಿಗೆ 5,000 ರೂಪಾಯಿ ಚೆಕ್ ಕೊಟ್ಟಿದ್ದಂಥ ವಿಚಾರ, ಅನೇಕ ಎಮರ್ಜೆನ್ಸಿ ಕಾಲದಲ್ಲಿ ಪತ್ರಕರ್ತರ ಬಗ್ಗೆ ಅನೇಕ ತದ್ವಿರುದ್ಧದ ವಿಚಾರಗಳು ಬಂದ ಸಂದರ್ಭದಲ್ಲಿ ಅದರ ಜೊತೆ ಗಟ್ಟಿಯಾಗಿ ನಿಂತಂಥದ್ದು. ಆಮೇಲೆ ಮಜ್ಜಿಯ ಆಯೋಗವನ್ನು ರಚನೆ ಮಾಡ, ಅಂದರೆ ಪತ್ರಕರ್ತರಿಗೆ ಒಂದು ವೇತನ ಸ್ಕೇಲ ಇರಲಿಲ್ಲ. ಅಂದರೆ ಹೇಗೆ ಏನು ಒಬ್ಬ ರಿಪೋರ್ಟ್ರಿಗೆ ಯಾವ ರೀತಿ ಇರಬೇಕು, ಸಬ್ ಎಡಿಟರ್ಗೆ, ಕಾಪಿ ಡಿಸೈನರ್ಗೆ, ಈ ಥರದ್ದೆಲ್ಲ ಅದಕ್ಕೊಂದು ಆಯೋಗವನ್ನು ರಚನೆ ಮಾಡಿ ಅದಕ್ಕೆ ಹೋರಾಟವನ್ನು ಮಾಡಿದಂಥದ್ದು. ಆಮೇಲೆ ಪತ್ರಕರ್ತರ ನಮಗೆ ಇಲ್ಲಿ ಹೇಗೆ ಅಕ್ರೆಡೇಷನ್ ಕಮಿಟಿ ಇದೆ, ಹಾಗೆ ಸೆಂಟ್ರಲ್ ಅಕ್ರೆಡೇಷನ್ ಕಮಿಟಿ ಒಂದಿದೆ. ಆ ಕಮಿಟಿ ಒಳಗಡೆ ಪತ್ರಕರ್ತರ ಕೂಡ ಇರಬೇಕು ಅಂತೇಳಿ ಅದನ್ನು ಪ್ರತಿಪಾದನೆ ಮಾಡಿ ನ್ಯಾಯ ಕೊಡಿಸಿದಂಥದ್ದು. ಹೀಗೆ ನಿರಂತರವಾಗಿ ಒಂದಲ್ಲ ಒಂದು ಒಂದಲ್ಲ ಒಂದು ಹೋರಾಟದಲ್ಲಿ ಅವರು ಸಕ್ರಿಯವಾಗಿ ತೊಡಸ್ಕೊಂಡು ಬಂದಂಥವ್ರು. ನಾನಾ ಕಾರಣಕ್ಕಾಗಿ ವೈರುಧ್ಯಗಳು ಬಂದಿರ್ಬೋದು. ಇತ್ತೀಚೆಗೆ 4-5 ವರ್ಷಗಳಿಂದ ಅವರಲ್ಲಿ ಏನೇನೋ ನಾಲ್ಕು ಬೇರೆ ಬೇರೆ ವಿಚಾರಗಳು ಬಂದ ಸಂದರ್ಭದಲ್ಲಿ ಅದೇ ಡಿಸ್ಪ್ಯೂಟ್ ಬಂದಿರ್ಬೋದು. ಆದರೆ ಅವರು ಪತ್ರಕರ್ತರಿಗಾಗಿ ದುಡಿದಿದ್ದನ್ನು ಯಾವತ್ತೂ ಯಾರೂ ಕೂಡ ಅಲ್ಲಗಳೆಯಲಿಕ್ಕೆ ಸಾಧ್ಯ ಇಲ್ಲ. ಪತ್ರಕರ್ತರಿಗಾಗಿ ಸಂಘಟನೆಯನ್ನು ಮಾಡ್ತಾ ಇಡೀ ದೇಶದ ಉದ್ದಗಲಕ್ಕೆ ಹೋರಾಟ ಮಾಡಿದ್ದನ್ನು ಯಾರೂ ಕೂಡ ನಿರ್ಲಕ್ಷ್ಯ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಅವರಿಗೆ ಸಲ್ಲಬೇಕಾದಂಥ ಗೌರವ ಅದು ಇವತ್ತು ಅವರ ಸುದೀರ್ಘ ಅವಧಿಗೆ ನಮ್ಮ ಪತ್ರಕರ್ತರ ಸಂಘಟನೆಯಲ್ಲಿ ಕೆಲಸ ಮಾಡಿದ ಕಾರಣಕ್ಕೋಸ್ಕರನೇ ನಾವಿವತ್ತು ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘ ಪದೇ ಪದೇ ಅವ್ರನ್ನ ನೆನಪು ಮಾಡ್ಕೊಳ್ಳುವಂಥ ಕೆಲಸವನ್ನು ಮಾಡ್ತಾಯಿದ್ದೀವಿ. ಇತ್ತೀಚೆಗೆ ನಾವು IFWJ ಜೊತೆ ಸಂಬಂಧವನ್ನು ಬಿಟ್ವಿ. ಆದರೆ IFWJ ಅವರು ಪ್ರತಿ ವರ್ಷ ಕೋಟಾ ಮನಿ ಅಂತ ಶುರು ಮಾಡಿಬಿಡೋರು, ನಮ್ದು ಕೋಟಾ ಮನಿ ಕಳಿಸ್ಲಿಲ್ಲ ನೀವು ಅಂತೇಳಿ. ಅಷ್ಟರ ಮಟ್ಟಿಗೆ ಅವರು ಒಂದು ಪ್ರಭಾವವನ್ನು ಇಟ್ಕೊಂಡಿದ್ದಂಥವ್ರು. IFWJಯಿಂದ ಒಂದು ಸಣ್ಣ ಲೆಟ್ರ್ ಬಂದರೂ ಕೂಡ ನಾವು ಭಾಳ ಯೋಚನೆ ಮಾಡಿ ಗಂಭೀರವಾಗಿ ಚರ್ಚೆ ಮಾಡಬೇಕಾದಂಥ ಸಂಗತಿ ಆ ಸಂದರ್ಭದಲ್ಲಿ ಇತ್ತು. ಅದೆಲ್ಲದನ್ನು ಕೂಡ ನಾವು ನೋಡಿದ್ದೀವಿ. ಇವತ್ತು ನಮ್ಮವರೇ ಆದಂಥ ಬಿ.ವಿ. ಮಲ್ಲಿಕಾರ್ಜುನಯ್ಯನವರು ಅಧ್ಯಕ್ಷರಾಗಿದ್ದಾರೆ FWJಯಲ್ಲಿ. ಅದನ್ನು ಪರಮಾನಂದ್ ಪಾಂಡೆ ಮತ್ತು ಅವರ ಗುಂಪು ಮುನ್ನಡೆಸ್ತಾ ಇದೆ. ಆದರೆ ವಿಕ್ರಮ್ ರಾವ್ ಅವರ ನಾಯಕತ್ವದ ಬಗ್ಗೆ ಯಾರಲ್ಲೂ ಕೂಡ ಡಿಸ್ಪ್ಯೂಟ್ ಇಲ್ಲ. ಬೇರೆ ಬೇರೆ ಆರ್ಗನೈಸೇಷನ್ ಕಾರಣಕ್ಕಾಗಿ ವ್ಯತ್ಯಾಸಗಳಿರ್ಬೋದು. ಆದರೆ ಅವರು ದುಡಿದಂಥ, ಅವರು ಸಲ್ಲಿಸಿದಂಥ ಸೇವೆಯನ್ನು ನಾವು ಸದಾ ಸ್ಮರಣೆ ಮಾಡ್ಕೊಳ್ಬೇಕಾದಂಥದ್ದು ಸಂದರ್ಭ. ನಾನು ಬೆಳಿಗ್ಗೆ ಅಷ್ಟೇ ನನಗೆ ಇವರು ಶೇಷಚಂದ್ರಿಕಾ ಅವರು ಫೋನ್ ಮಾಡಿದರು. ನಾನು ಬರಬೇಕಾಯ್ತು, ಆದರೆ ಅವರಿಗೆ ಬೆನ್ನು ನೋವಿನ ಕಾರಣಕ್ಕಾಗಿ ಬರಲಿಕ್ಕಾಗಲಿಲ್ಲ. ಆದರೆ ಅವರು ಆಗಿನ ಸಂದರ್ಭದಲ್ಲ ವಿಕ್ರಮ್ ರಾವ್ ಹೇಗೆಲ್ಲ ಪತ್ರಕರ್ತರ ಸಂಘಟನೆಯನ್ನು ಮಾಡಿದರು ಅನ್ನೋದ ಕೆಲವೊಂದೆರಡು ಘಟನೆಗಳ ಮೂಲಕ ನೆನಪು ಮಾಡ್ತಾಯಿದ್ರು. ಅವರು ದೆಹಲಿಯಲ್ಲಿದ್ದ ಸಂದರ್ಭದಲ್ಲಿ ಅವರ ರೂಮ್ಗೆ ಇವರು ಕೂಡ ಬರ್ತಾಯಿದ್ರಂತೆ ವಿಕ್ರಮ್ ರಾವ್ ಅವರು. ಪತ್ರಕರ್ತರ ಸಂಘಟನೆ ಆಗಬೇಕು, ಪತ್ರಕರ್ತರಿಗೋಸ್ಕರ ನಾವು ಹೋರಾಟ ಮಾಡಬೇಕು, ಎಲ್ಲ ಏನೇನೋ ಯಾವ ಹಂತದಲ್ಲಿ ಸಾಧ್ಯ ಇದೆಯೋ ಎಲ್ಲ ನ್ಯಾಯಗಳನ್ನು ಕೊಡಿಸೋದಕ್ಕೆ ಪ್ರಯತ್ನ ಮಾಡಬೇಕು ಅಂತೇಳಿ ಈ ಥರದ್ದೆಲ್ಲ ಚರ್ಚೆಗಳನ್ನು ಮಾಡ್ತಾ ಇದ್ದಂಥ ಸಂದರ್ಭವನ್ನು ಕೂಡ ಅವರು ಇವತ್ತು ನೆನಪು ಮಾಡಿಕೊಂಡ್ರು. ಹಾಗಾಗಿ ಒಬ್ಬೊಬ್ಬರಿಗೆ ಒಂದೊಂದು ರೀತಿಯಲ್ಲಿ ಅವರು ನಮಗೆ ನೆನಪಾಗ್ತಾರೆ. ವಿಶೇಷವಾಗಿ ಮಲ್ಲಿಕಾರ್ಜುನವರು ಇವತ್ತು ಬಂದು ಮಾತನಾಡಬೇಕಾಯಿತು, ಆದರೆ ಅವರ ಪತ್ನಿ ಹಾಸ್ಪಿಟಲೈಸ್ ಆಗಿರೋದ್ರಿಂದ ಬರಲಿಕ್ಕೆ ಸಾಧ್ಯ ಆಗಿಲ್ಲ. ಹಾಗೆ ಮದನಗೌಡರು ಕೂಡ ಇವತ್ತು ಬರಬೇಕಿತ್ತು, ಆದರೆ ಹಾಸನದಲ್ಲೂ ಕೂಡ ಇವತ್ತೇ ಕಾರ್ಯಕ್ರಮವನ್ನು ಇಟ್ಕೊಂಡಿರೋದ್ರಿಂದ ಅಲ್ಲಿ ಭಾಗವಹಿಸಿದ್ದಾರೆ. ಏಕೆಂದರೆ ಅತಿ ಹೆಚ್ಚು ಸಾಮೀಪ್ಯದ ಸಂಪರ್ಕವನ್ನು ಹೊಂದಿದ್ದಂಥವರು ಇವರು ಇಬ್ಬರೂ ಕೂಡ. ಹಾಗಾಗಿ ವಿಕ್ರಮ್ ರಾವ್ ಅವರ ಬಗ್ಗೆ ನಾವು ಎಷ್ಟು ಮಾತನಾಡಿದರೂ ಕೂಡ ಕಡಿಮೆನೆ. ಹಾಗೆ ಅವರು IFWJಗೆ ಕೊಟ್ಟಂಥ ಮೆರುಗು, IFWJ ಮೂಲಕ ಇಡೀ ಪತ್ರಕರ್ತರ ಸಂಘಟನೆಯನ್ನು ಮುನ್ನಡೆಸಿದಂಥ ರೀತಿ, ದೇಶ ವಿದೇಶಗಳಿಗೂ ಕೂಡ ಇದರ ವ್ಯಾಪ್ತಿಯನ್ನು ತೆಗೆದುಕೊಂಡಂಥ ಬಗೆ ಇವೆಲ್ಲವೂ ಕೂಡ ಸ್ಮರಣೀಯವಾದ ಒಂದು ಕೆಲಸವನ್ನು ಮಾಡಿದ್ದಾರೆ. ಅವರ ಆತ್ಮಕ್ಕೆ ನಾನು ಈ ಚಿರಶಾಂತಿಯನ್ನು ಕೋರಿ ಅವರ ನಾಯಕತ್ವ ಯಾವಾಗಲೂ ಕೂಡ ನಮ್ಮ ಜೊತೆಯಲ್ಲಿ ಇರುತ್ತೆ ಅಂತೇಳಿ ಹೇಳ್ತಾ, ಈ ಅಂಗಳಕ್ಕೆ ಸುಮಾರು ಸಾರಿ ಬಂದೋಗಿದ್ದಾರೆ. ಈ ಕಚೇರಿ ಪ್ರಾರಂಭ ನಾವು ತಗೊಂಡ ಸಂದರ್ಭದಲ್ಲಿ ಒಂದು ಸಣ್ಣ ಉದ್ಘಾಟನೆ ಕಾರ್ಯಕ್ರಮವನ್ನು ಮಾಡಿದ್ವಿ. ಆ ಸಂದರ್ಭದಲ್ಲೂ ಕೂಡ ಅವರು ಬಂದಿದ್ದರು. ಅಷ್ಟೇ ಅಲ್ಲ, ಹಾಸನದಲ್ಲಿ ರಾಷ್ಟ್ರೀಯ ಪತ್ರಕರ್ತರ ಶ್ರವಣಬೆಳಗೊಳ ರಾಷ್ಟ್ರೀಯ ಪತ್ರಕರ್ತರ ಸಮ್ಮೇಳನ ಮಾಡಿದಾಗ ನನ್ನ ಮನೆ ಹೊಸದಾಗಿ ಗೃಹಪ್ರವೇಶ ಇತ್ತು, ಆ ಮನೆಗೂ ಕೂಡ ಬಂದಿದ್ದರು. ಹೊಸದಾಗಿ ಗಂಡ ಹೆಂಡತಿ ಇಬ್ಬರು ಕೂಡ ಬಂದಿದ್ದರು. ಆ ಥರದ ಅನನ್ಯ ಭಾವವನ್ನು ಇಟ್ಕೊಂಡಿದ್ದಂಥರು. ಶ್ರವಣಬೆಳಗೊಳದಲ್ಲಿ ರಾಷ್ಟ್ರೀಯ ಪತ್ರಕರ್ತರ ಸಮ್ಮೇಳನ ಆಗಿದ್ದಷ್ಟೇ ಅಲ್ಲ, ಇದರಲ್ಲಿ ಆದಿಚುಂಚನಗಿರಿಯಲ್ಲಿ ನಡೆದಂಥ ರಾಷ್ಟ್ರೀಯ ಪತ್ರಕರ್ತರ ಸಮ್ಮೇಳನದಲ್ಲೂ ಕೂಡ ಇಡೀ ಈ ಭಾರತದಾದ್ಯಂತ ಎಲ್ಲ ಪತ್ರಕರ್ತರು ಕೂಡ ಅಲ್ಲಿಗೆ ಬಂದಿದ್ದರು. ತುಮಕೂರಿನಲ್ಲಿ ನಡೆದಂಥ ರಾಷ್ಟ್ರೀಯ ಪತ್ರಕರ್ತರ ಸಮ್ಮೇಳನವಂತೂ ಮರೀಲಿಕ್ಕೆ ಸಾಧ್ಯ ಇಲ್ಲ, ಅಷ್ಟು ಅತ್ಯದ್ಭುತವಾಗಿ ಸಮ್ಮೇಳನ ಆಯಿತು. ಆ ಸಮ್ಮೇಳನದ ಸಂದರ್ಭದಲ್ಲಿ ಅಲ್ಲಿ ಉಸ್ತುವಾರಿ ಸಚಿವರಾಗಿದ್ದಂಥ ಸೊಗಡು ಶಿವಣ್ಣ ಅವ್ರಿಗೂ ಇವ್ರಿಗೂ ಡಗಾಫರ್ ಬಿದ್ದುಬಿಡ್ದು. ಒಂದ್ಸಲಿ ವೇದಿಕೆ ಮೇಲೆ ನಾನು ಹೆಚ್ಚು ನೀನು ಹೆಚ್ಚು ಅನ್ನೋ ಥರದ ಸಂದರ್ಭ ಬಂದ್ಬಿಟ್ಟಿತ್ತು. ಅದನ್ನು ನಿಭಾಯಿಸೋದು ಕೂಡ ಭಾಳ ದೊಡ್ಡ ಸವಾಲಾಗಿ ಕಾಣ್ತು. ಅಂದರೆ ವಿಕ್ರಮ್ ರಾವ್ ಪ್ರತಿಪಾದನೆ ಏನಂದರೆ, ಅವರು ಪತ್ರಕರ್ತರ ಸಂಘಟನೆ ವಿಚಾರದಲ್ಲಿ ಪತ್ರಕರ್ತರು ಯಾರು ಮುಂಚೂಣಿಯಲ್ಲಿ ನಡೆಸ್ತಾ ಇರ್ತಾರೆ ಅವರೇ ಸುಪ್ರೀಂ, ಅವ್ರು ಹೇಳಿದಾಗೆ ಆ ಕಾರ್ಯಕ್ರಮ ಸಮಯ ಇದು ನಡಿಬೇಕು ಅಂತೇಳಿ. ಅದರಲ್ಲಿ ಸಂದರ್ಭ ಏನು ಸ್ವಲ್ಪ ವಿರೋಧಾಭಾಸ ಕೂಡ ಆಯಿತು ಅವತ್ತು. ಆದರೆ ತುಂಬ ಚೆನ್ನಾಗಿ ನಡೆದಂಥ ಸಮ್ಮೇಳನದಲ್ಲಿ ತುಮಕೂರು ಸಮ್ಮೇಳನ ಕೂಡ ಒಂದು. ಅದಕ್ಕಿಂತ ಹಿಂದಕ್ಕೆ ಹೋದರೆ ಮೈಸೂರಿನಲ್ಲಿ ಸಮ್ಮೇಳನ ಆಯಿತು, ರಾಷ್ಟ್ರೀಯ ಪತ್ರಕರ್ತರ ಸಮ್ಮೇಳನ. ಅದನ್ನು ಕೂಡ ಮೈಸೂರಿಗೆ ಹೋದರೆ ಅನೇಕರು ನೆನಪು ಮಾಡ್ತಾ ಇರ್ತಾರೆ. ಆ ಎಲ್ಲವೂ ಇವರ ನೇತೃತ್ವದಲ್ಲಿ ಆಗಿದ್ದು ವಿಶೇಷ. ಹಾಗಾಗಿ ವಿಕ್ರಮ್ ರಾವ್ ಅವರು ಎಲ್ಲರಿಗೂ ಬಹುತೇಕ ಕರ್ನಾಟಕದಲ್ಲಿ ಹೆಚ್ಚು ಅವರಿಗೆ ಕಾಂಟ್ಯಾಕ್ಟ್ಸನ್ನು ಇಟ್ಕೊಂಡಿದ್ದಂಥವ್ರು. ಅವರ ಆತ್ಮಕ್ಕೆ ಇವತ್ತು ಚಿರಶಾಂತಿಯನ್ನು ಕೋರಿ ನನ್ನ ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. ಧನ್ಯವಾದ. Thank you.
ದೇಶದ ಹಿರಿಯ ಪತ್ರಕರ್ತರು ಮತ್ತು IFWJ ರಾಷ್ಟ್ರೀಯ ಮಂಡಳಿ ಅಧ್ಯಕ್ಷರಾದಂಥ ವಿಕ್ರಮ್ ರಾವ್ ಅವರು ಇಂದು ನಮ್ಮನ್ನು ಅಗಲಿದ್ದಾರೆ. ಸುಮಾರು 6-7 ದಶಕಗಳ ಕಾಲ ಇಡೀ ಭಾರತ ದೇಶದ ಈ ಪತ್ರಿಕಾ ಸಂಘಟನೆಯ ಮುಂಚೂಣಿಯಲ್ಲಿದ್ದು ಅನೇಕ ಕಾರ್ಮಿಕ ಪತ್ರಕರ್ತರಿಗೆ ನ್ಯಾಯ ಒದಗಿಸುವಲ್ಲಿ ತಮ್ಮದೇ ಆದಂಥ ಕೊಡುಗೆಯನ್ನು ನೀಡಿದಂಥ ವಿಕ್ರಮ್ ರಾವ್ ಅವರು ಇವತ್ತು ನಮ್ಮನ್ನು ಅಗಲಿದ್ದಾರೆ. ನಾನು 1989ನೇ ಇಸ್ವಿಯಿಂದ ಈ ಪತ್ರಿಕಾ KWJ ಸಂಘ ಸದಸ್ಯನಾಗಿ ಭಾಗವಹಿಸಿ ಅಲ್ಲಿಂದ BV ಮಲ್ಲಿಕಾರ್ಜುನವರು ಅಧ್ಯಕ್ಷರಾಗಿದ್ದಾಗ ನಾನು ಜಿಲ್ಲಾ ಅಧ್ಯಕ್ಷನಾಗಿದ್ದೆ. ಆಗಲಿಂದನೂ ವಿಕ್ರಮ್ ರಾವ್ ಅವರು ದೇಶದ ಉದ್ದಗಲಕ್ಕೂ IFWJ ಕಾನ್ಫರೆನ್ಸ್ಗಳನ್ನು ಮಾಡ್ತಿದ್ದರು. ನಾನು ಸುಮಾರು ಗೌಹಾತಿ, ರಾಜ್ಕೋಟು, ಕೊಯಮತ್ತೂರು, ತುಮಕೂರು ಮತ್ತು ಭಾಳಷ್ಟು ಇನ್ನು ನಾಲ್ಕೈದು ಕಡೆ ನಾವು ಅಟೆಂಡ್ ಮಾಡಿ ಅವರು ಇಡೀ ದೇಶದ ಎಲ್ಲ ರಾಜ್ಯಗಳ ಪತ್ರಿಕಾ ಸಂಘಟನೆಗಳನ್ನು ಒಗ್ಗೂಡಿಸಿ ಅಲ್ಲಿ ವೃತ್ತಿಪರವಾದಂಥ ಚರ್ಚೆಗಳು ಮತ್ತು ಕಾರ್ಮಿಕರಿಗೆ ಬೇಕಾಗ್ತಕ್ಕಂಥ ಸಮಸ್ಯೆಗಳೇನು, ಅವ್ರನ್ನ ಯಾವ ರೀತಿ ಬಗೆಹರಿಸಬೇಕು ಎಂಬ ಕುರಿತಂತೆ ಅವರು ಚರ್ಚೆ ಮಾಡ್ತಿದ್ದರು. ವಿಶೇಷವಾಗಿ ಅವರು IFWJ ಅಧ್ಯಕ್ಷರಾಗಿದ್ದಾಗ ನಮ್ಮ ಕರ್ನಾಟಕದಿಂದ ಜಯಶೀಲರಾವ್ ಅವರು ಮತ್ತು BV Mallikarjuna ಅವರು, ಮತ್ತು ಮದನಗೌಡರು ಸಹ IFWJ ಉಪಾಧ್ಯಕ್ಷರಾಗಿ ಸಹ ಜೊತೆಗೆ ಕೆಲಸ ಮಾಡಿದ್ದು. ಇಡೀ KWJಯನ್ನು ಇಡೀ ದೇಶದಲ್ಲಿಯೇ ಒಂದು KWJ IFWJ ಒಂದು ಪ್ರಮುಖ ಅಂಗವಾಗಿತ್ತು. ಕರ್ನಾಟಕದ KWJಗೆ ವಿಕ್ರಮ್ ರಾವ್ ಅವರು ಭಾಳ ಆದ್ಯತೆಯನ್ನು ಕೊಡ್ತಿದ್ದರು. ಇತ್ತೀಚಿನವರೆಗೂ ಸಹ ಕಳೆದ ಒಂದು 5-6 ವರ್ಷಗಳಿಂದ ಮಾತ್ರ ಅವರು ಅನಾರೋಗ್ಯ ಮತ್ತು ಸಂಪರ್ಕದಿಂದ ಇರಲಿಲ್ಲ. ಆದರೂ ವೃತ್ತಿಪರವಾಗಿ ಇರ್ತಕ್ಕಂಥ ತಮ್ಮ ಧೋರಣೆ ಮೂಲಕ ಇಡೀ ದೇಶದ ಪತ್ರಿಕೋದ್ಯಮಕ್ಕೆ ಮತ್ತು ಈ ಪತ್ರಿಕಾ ಸಂಘಟನೆಗೆ ತಮ್ಮದೇ ಆದಂಥ ಕೊಡುಗೆಯನ್ನು ನೀಡಿದ್ದಾರೆ. ವಿಶೇಷವಾಗಿ ಇಂದು ಬೆಂಗಳೂರಿನಲ್ಲಿ ಸಹ ಅವರು ತಮ್ಮ ಸಂಪರ್ಕವನ್ನು ಹೊಂದಿದ್ದರು. ಇದು ವಿದೇಶಗಳಿಗೂ ಸಹ ನಮ್ಮ KWJ ಸೇರಿದಂತೆ IFWJ ಪತ್ರಕರ್ತರನ್ನು ಕರೆದುಕೊಂಡು ಹೋಗಿ ಅಲ್ಲಿ ಇರ್ತಕ್ಕಂಥ ಪತ್ರಕರ್ತರೊಂದಿಗೆ ಸಂವಾದ ಮಾಡಿಸುವ ಮೂಲಕ ಒಂದು ವೃತ್ತಿಯ ಎಕ್ಸ್ಚೇಂಜ್ ಅದನ್ನು ಜೊತೆಗೆ ಅಲ್ಲಿ ಕಾರ್ಮಿಕ ಸಂಘಟನೆಗಳ ಬಗ್ಗೆ ಸಹ ಅವರು ಮಾಹಿತಿ ಒದಗಿಸ್ತಕ್ಕಂಥ ಕೆಲಸ ಮಾಡ್ತಿದ್ದರು. ಎಲ್ಲರ ಮಧ್ಯೆ ಇಂದು ನಮ್ಮನ್ನು ಅವರು ಅಗಲಿದ್ದಾರೆ. ಅವರ ಆತ್ಮಕ್ಕೆ ಶಾಂತಿ ಸಿಗಲಿ ಮತ್ತು ಅವರ ಕುಟುಂಬಕ್ಕೆ ಒಂದು ದುಃಖ ಭರಿಸುವಂಥ ಶಕ್ತಿ ಭಗವಂತ ನೀಡಲಿ ಅಂತೇಳಿ ಈ ಸಂದರ್ಭದಲ್ಲಿ ಹೇಳುತ್ತಾ, ನಮ್ಮ ರಾಜ್ಯಾಧ್ಯಕ್ಷರಾದಂಥ ಶಿವಾನಂದ ತಗಡೂರು ಸಹ ಇಂದು ಇಂಥ ಒಂದು ಭಾವಪೂರ್ಣ ಶ್ರದ್ಧಾಂಜಲಿ ಕಾರ್ಯಕ್ರಮವನ್ನು KWJ ಮೂಲಕ ಹಮ್ಮಿಕೊಂಡು ಅವರಿಗೆ ಶ್ರದ್ಧಾಂಜಲಿ ಅರ್ಪಿಸಿದ್ದಕ್ಕಾಗಿ ಅವರಿಗೂ ಸಹ ಈ ಸಂದರ್ಭದಲ್ಲಿ ನನ್ನ ಕೃತಜ್ಞತೆಗಳನ್ನು ಸಲ್ಲಿಸ್ತೇನೆ. ನಮಸ್ಕಾರ.
ವಿಕ್ರಮ್ ರಾವ್ ಅವರ ಬಹುಶಃ ನಾನು ಸಹ ಶ್ರವಣಬೆಳಗೊಳದ ಸಮ್ಮೇಳನದ ಸಂದರ್ಭದಲ್ಲಿ ಅತಿ ಹೆಚ್ಚು ಮಾತಾಡಿದ್ದು, ಪರಿಚಯ ಆಗಿದ್ದು ಆ ಸಂದರ್ಭದಲ್ಲೇ. ಆಗ KWJ ನಾನು ರಾಜ್ಯ ಪದಾಧಿಕಾರಿಗಳ ಕಾರ್ಯಕಾರಿಣಿ ಸಭೆಯ ಸದಸ್ಯರಾಗಿದ್ದರಿಂದ ತುಂಬ ಮೀಟಿಂಗ್ಗಳ ಜೊತೆ ಮಾತಾಡ್ತಾ ಇದ್ವಿ ಒಟ್ಟಿಗೆ. ತುಂಬ ಚರ್ಚೆಗಳಾಗ್ತಿತ್ತು. ಆಗ ಕೊಟ್ಟಿದ್ದು ಒಂದು ಬಿರುದೆ ಕಿತ್ತೂರು ರಾಣಿ ಚೆನ್ನಮ್ಮ ಅಂತ ಹೇಳಿ ಕೂಗೋಕ್ಕೆ ಶುರು ಮಾಡಿದ್ದು. ಅದಾದಮೇಲೆ ನಾನು ಆಗಲೇ ಹೇಳಿದಾಗೆ ಮೊನ್ನೆಯ ತನಕ ನನಗೆ ವಾಟ್ಸಪ್ನಲ್ಲಿ ಪ್ರತಿ ದಿನವೂ ಅವ್ರದ್ದೊಂದು ಅನುಭವದ ಒಂದು ಕಥನ ಏನು ಹೇಳ್ತೀವಿ, ವೆಂಕಟ್ ಸಿಂಗ್ ಅವರು ಬರ್ತಿದೆ ಅಂತ ಹೇಳಿದ್ರು ಅವ್ರಿಗೆ. ಹಾಗೆ ನನಗೆ ಪ್ರತಿದಿನ ಪ್ರತಿದಿನ ಬರ್ತಾಯಿತ್ತು. ನಾನು ಅದನ್ನು ಎಷ್ಟೋ ಸಲ ಚೆನ್ನಾಗಿರುವಂಥದ್ದನ್ನು ಕನ್ನಡಕ್ಕೆ ತರ್ಜುಮೆ ಮಾಡಿ ನನ್ನ ಪತ್ರಿಕೆಗೂ ಬಳಸ್ಕೊಂಡಿದ್ದೀನಿ. ನಾನು ಅಲ್ಲಲ್ಲೇ ತುಂಬ ಘಟನೆಗಳನ್ನು, 40 ವರ್ಷದ ಹಿಂದೆ ಆಗಿರೋ ಘಟನೆ, ಅವ್ರು ಅದ್ರ ಜೊತೆ ಹೇಗೆ ಇನ್ವಾಲ್ವ್ ಆಗ್ತಾಯಿದ್ರು, ಅದನ್ನು ಹೇಗೆ ಪರಿಹಾರ ಅಥವಾ ಆ ಹೋರಾಟ ಆಂದೋಲನದ ಬಗ್ಗೆ ತುಂಬ ಚೆನ್ನಾಗಿ ಅದರಲ್ಲಿ ಬರೆದಿರೋವಂಥದ್ದನ್ನು ಪ್ರತಿದಿನ ಬಹುಶಃ ಎಲ್ರಿಗೂ ಕಳಿಸ್ತಾ ಇದ್ರು ಒಂದು ಗುಂಪು ಇಟ್ಕೊಂಡು ಅಂತ ಅನಿಸುತ್ತೆ. ಹಾಗೆ ನನಗೂ ಬರ್ತಾ ಇತ್ತು. ನಾನು ಮೊನ್ನೆ ನೋಡಿದ ತಕ್ಷಣ ಅಂದ್ಕೊಂಡೆ, ನಿನ್ನೆ ತಾನೇ ಓದಿದ್ನಲ್ಲ, ಅಷ್ಟು ಬೇಗ. ಅಂದರೆ ಭಗವಂತ ನಮ್ಮನ್ನು ಯಾವಾಗ ಎಲ್ಲಿ ಏನು ಅನ್ನೋದು ನಮಗೆ ಗೊತ್ತಿರಲ್ಲ ಅನ್ನುವಂಥದ್ದಕ್ಕೆ ತಗಡೂರವರು ಹೇಳಿದಾಗೆ ಬಹಳಷ್ಟು ಕಾರ್ಯಕ್ರಮಗಳ ನಾನು ಅತಿ ಹೆಚ್ಚು ಸಂಪರ್ಕ ಇಲ್ಲದೆ ಇರ್ಬೋದು, ಆದರೆ ಆಗಾಗ್ಗೆ ಮಾತಾಡುವಂಥದ್ದಿತ್ತು. ದೂರವಾಣಿನಲ್ಲೂ ಒಂದಷ್ಟು ಮಾತಾಡಿದ್ದೆ. ಆಗಾಗ್ಗೆ ಬೇರೆ ಏನಾದರೂ ವಿಷಯ ಇದ್ದಾಗ ದೆಹಲಿಗೆ ಹೋದಾಗ ಒಂದೆರಡು ಸಲ ಭೇಟಿ ಮಾಡಿದ್ದಲ್ಲಿ ಸಂದರ್ಭದಲ್ಲಿ ಮಾತಾಡಬೇಕಾದಂಥ ಒಂದು ಸಂದರ್ಭ ಬಂದಾಗ ಮಾತಾಡಿದ್ದನ್ನು ಉಂಟು. ಬಿಟ್ಟರೆ ಅತಿ ಹೆಚ್ಚು ವಾಟ್ಸಾಪ್ನಲ್ಲೇ ಮಾತಾಡ್ತಾ ಇದ್ದಂಥದ್ದು. ಬಹಳ ಒಳ್ಳೆಯ ಸಂಘಟಗಾರರು ಅನ್ನುವಂಥದ್ದು ಒಂದು ಮಾತ್ರ ಇಲ್ಲಿ ನೆನಪಿಸ್ಕೊಳ್ಬಹುದು. ಅಂತಹ ಸಂಘಟನೆ ಇದ್ದಿದ್ದಕ್ಕೆ ಬಹುಶಃ ಇಷ್ಟೊಂದು ಕಾರ್ಯಕ್ರಮಗಳು, ಇಷ್ಟೊಂದು ಸಮ್ಮೇಳನಗಳು ಯಶಸ್ವಿಯಾಗಿ ಅವ್ರಿಗೆ ಮಾಡಲಿಕ್ಕೆ ಸಾಧ್ಯ ಆಯಿತು, ಎಲ್ಲರೂ ಒಟ್ಟಿಗೆ ತಗೊಂಡು ಅನ್ನುವಂಥದ್ದನ್ನ ನಾವಿಲ್ಲಿ ಜ್ಞಾಪಿಸ್ಕೋಬಹುದು. ಅಂತಹವರ ಒಂದು ಜೀವನ ಗಾಥೆ ಬೇರೆಯವ್ರಿಗೂ ಸಹ ಅದು ಏನು ಹೇಳ್ತೀವಿ, ಇತ್ತೀಚಿನ ಯುವ ಪತ್ರಕರ್ತರಿಗೆ ಒಂದು ಮುನ್ನಡೆ ಆಗಲಿ ಅಂತ ಅನ್ನೋಂಥದ್ದನ್ನು ಆಶಿಸ್ತಾ ನಾನು ಅವರ ಆತ್ಮಕ್ಕೆ ಸದ್ಗತಿಯನ್ನು ಕೊಡಲಿ ಅಂತ ಹೇಳಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತಾ ನಾನು ಅವರಿಗೆ ಶ್ರದ್ಧಾಂಜಲಿಯನ್ನು ಅರ್ಪಿಸ್ತೇನೆ. ಓಂ ಶಾಂತಿ.
ನಮಸ್ಕಾರ. ಓಂ ಶಾಂತಿ ಶಾಂತಿ.
ವಿಕ್ರಮ್ ಅವರು ಬಹಳ ನಮಗೂ ಕೂಡ ಆತ್ಮೀಯರು. ಏಕೆಂದರೆ ನಾನು IFW ಸದಸ್ಯನಾಗಿದ್ದೆ. IFW ಸದಸ್ಯನಾದ ಮೇಲೆ ಎಲ್ಲ ಮೀಟಿಂಗ್ಗಳಿಗೂ ಕೂಡ ನಾನು ಹೋಗ್ತಾ ಇದ್ದೆ. ಅವ್ರು ಹೋದಾಗ ಹೇಳ್ತಿದ್ರು, ನೀವು ಮೀಟಿಂಗ್ಗಳಿಗೆ ತಪ್ಪದೇ ಬರ್ತಿರಲ್ಲ ಅಂತ. ಹೌದು ಸ್ವಾಮಿ, ನೀವು ಸದಸ್ಯರನ್ನಾಗಿ ಮಾಡಿದ್ದೀರಿ, ಅದಕ್ಕೆ ನಾನು ಬರ್ತೀನಿ ಅಂತ ಹೇಳ್ತಿದ್ದೆ. ಅವ್ರು ಭಾಳ ಸಂತೋಷ ಪಡ್ತ ಮೇಲಾಗಿ ನಾನು ಸ್ವಲ್ಪ ಸ್ವಲ್ಪ ಹಿಂದಿ ಬರ್ತಿತ್ತು. ಹಿಂದಿ ಬರೋ ಸಲ ನಾನು ಭಾಷಣ ಮಾಡಲಿಕ್ಕೆ ಕೂಡ ಅವಕಾಶ ಕೊಡ್ತಿದ್ರು ಅವರು. ಯಾಕೆ ಹಿಂದಿ ಕರ್ನಾಟಕ ಸೆ ಆಯಾ ಯಾಕೆ ಹಿಂದಿ ಬಾತ್ ಕರ್ತಾ ಇದಕ್ಕೂ ಅಂತ ಮಾತಾಡಿ ನಮ್ಗೆ ಹಿಂದಿ ಒಳಗೆ ಮಾತಾಡಿಸಿ ಸಮಸ್ಯೆಗಳನ್ನು ಕೇಳ್ತಿದ್ರು, ಹೇಳ್ತಿದ್ರು. ಅಲ್ಲಿ ಆದಂಥ ವಿಷಯಗಳನ್ನು ಬರ್ಸಿ ಇದು ಮಾಡಿಸ್ತಿದ್ರು. ಅಷ್ಟು ಅವ್ರು ಇದು ಮಾಡ್ತಿದ್ರು. ಮತ್ತು ನಮ್ಮ ಅವರು ಇದರಿಂದ ನಮಗೇನು ಅನುಕೂಲ ಆಯಿತು ಅಂದರೆ ಭಾಳಷ್ಟು ಯಾತ್ರೆಗಳನ್ನು ಮಾಡಿದೆವು. ಕುಟುಂಬ ಯಾತ್ರೆ ಆಯಿತು, ಹರಿದ್ವಾರ, ಋಷಿಕೇಶ್, ಬದರಿ ಎಲ್ಲ ಯಾತ್ರೆಗಳನ್ನು ಕೂಡ ಮಾಡಿದೆವು ನಾವು. ಯಾಕಂದ್ರೆ ಕಡಿಮೆ ಹಣದಲ್ಲಿ ಯಾತ್ರೆ ಮಾಡಿಸಿದಂಥ ಪುಣ್ಯ ಅವ್ರಿಗೆ ಸಲ್ತದೆ. ಯಾಕಂತಂದ್ರೆ ನಮ್ಮ ಕಡೆಯಿಂದ ಅಷ್ಟು ದೂರ ಹೋಗೋದು ಆಗ್ತಿದ್ದಿಲ್ಲ. ಅಂಥ ಒಂದು ಯಾತ್ರಾ ಭಾಗ್ಯವನ್ನು ಅವ್ರು ಎಲ್ಲಿ ಮೀಟಿಂಗ್ ಇದ್ದರೂ ಕೂಡ ನಮ್ಮನ್ನೆಲ್ಲರೂ ಕರೆಸ್ತಿದ್ರು. ಅಂಥ ವ್ಯಕ್ತಿ ನಮ್ಮ ಸಂಘದಿಂದ ದೂರವಾಗಿರೋದು ಭಗವಂತ ಅವರಿಗೆ ಒಳ್ಳೆಯ ಸದ್ಗತಿಯನ್ನು ಕಲ್ಪಿಸಲಿ. ಯಾಕಂದ್ರೆ ಅಂಥ ವ್ಯಕ್ತಿಗಳು ಮುಂದೆ ಹುಟ್ಟಿ ಬರಬೇಕು. ಯಾಕಂತಂದ್ರೆ ನಮ್ಮ ಶಿವಾನಂದ ತಗಡೂರವರಂಥ ನೇತೃತ್ವದಲ್ಲಿ ಒಂದು ಜಿಲ್ಲೆ ರಾಜ್ಯಾದ್ಯಂತ ಸಂಘಟನೆ ನಡೀತಾ ಇದೆ. ಯಾವುದೇ ಕಾರ್ಯಕ್ರಮಗಳು ನಡೆದರೂ ಕೂಡ ಅವ್ರು ಇಲ್ಲಿಗೆ ಬರ್ತೀನಿ ಅಂತ ಹೇಳ್ತಿದ್ರು. ಯಾಕಂದ್ರೆ ನಮ್ಮ ಶಿವಾನಂದ ತಗಡೂರು ಹೇಳಿದ್ರು, ತುಮಕೂರು ಸಮ್ಮೇಳನ, ಹಾಸನ ಸಮ್ಮೇಳನ, ಎಲ್ಲ ಸಮ್ಮೇಳನಗಳು ಕೂಡ ನಾವು ಕೂಡ ಭಾಗವಹಿಸಿದ್ದೆವು. ಭಾಳ ಆ್ಯಕ್ಟಿವ್ ಆಗಿ ಬರ್ತಿದ್ರು. ಎಲ್ಲ ಎಲ್ಲಿದ್ರು ಜನರು ಕರ್ಕೊಂಬರ್ತಿದ್ರು, ಯಾರ್ಯಾರನ್ನೋ ಕರ್ಕೊಂಬರ್ತಿದ್ರು. ನಾವಂತಿದ್ವಿ ಅಂತಿಂಥವ್ರನ್ನ ನೋಡುವ ಭಾಗ್ಯ ಕೂಡ ನಾವು ಬರುತ್ತೆ. ಯಾಕೆ ಶ್ರೀಲಂಕಾದವ್ರನ್ನ ವೇದಿಕೆ ಮೇಲೆ ಕರೆಸಿ ಸನ್ಮಾನ ಮಾಡಿಸೋದು, ಅವ್ರಿಂದ ಇವ್ರಿಗೆ ಸನ್ಮಾನ ಮಾಡಿಸೋದು ಎಲ್ಲ ಮಾಡ್ತಿದ್ರು. ಕೆಲವು ಜನರಿಗೆ ಏನು ಅನಿಸ್ತಿತ್ತು, ಏನಪ್ಪ ಇವರೆಲ್ಲ ಬಂದಿದ್ದಾರೆ ಅಂತ. ಅದು ಭಾಳ ಒಳ್ಳೆಯ ಒಂದು ಸಂಪರ್ಕ ಕೊಂಡಿಯಾಗಿದ್ದರು ನಮ್ಮ ಅಧ್ಯಕ್ಷರು ಅಂತೇಳಿ ಈ ಸಂದರ್ಭ ಹೇಳಿ ನನಗೆ ಎರಡು ಮಾತನಾಡಲು ಅವಕಾಶ ಕೊಟ್ಟಂಥ ರಾಜ್ಯ ಅಧ್ಯಕ್ಷರಿಗೂ ಮತ್ತು ಪ್ರಧಾನ ಕಾರ್ಯದರ್ಶಿಗಳಿಗೂ ಎಲ್ಲ ವೇದಿಕೆ ಮೇಲೆ ಇದ್ದಂಥ ಎಲ್ಲರಿಗೂ ಕೂಡ ಧನ್ಯವಾದಗಳನ್ನು ತಿಳಿಸಿ ಜೈ ಹಿಂದ್, ಜೈ ಕರ್ನಾಟಕ.
ಅವರ ಬಗ್ಗೆ ಸ್ವಲ್ಪ ಹೊತ್ತು, ಯಾಕೆಂತ ಹೇಳಿದ್ರೆ ನಾನು ಕೂಡ ದೆಹಲಿಯ IFWJ member ಆಗಿ ಶಿವಮೊಗ್ಗದಿಂದ ಹೋಗಿದ್ದೆ. ಅಲ್ಲಿ ಹೋಟೆಲ್ ಅವತಾರ್ ಅನ್ನೋ ಒಂದು ಇದ್ರಲ್ಲಿ ನಾವೆಲ್ಲ ಇಳ್ಕೊಂಡಿದ್ವಿ. ಅವಾಗ ಇವರು ಭೇಟಿಯಾಗಿತ್ತು. ಅದಕ್ಕೂ ಹಿಂದೆ ಪುಷ್ಪಾ ಪಾಂಡೆ, ಪಾಂಡೆ ಭವನ್ ಅವ್ರು ನಮ್ಮನ್ನೆಲ್ಲ, ನಾನು ಶಿವಮೊಗ್ಗ ಮತ್ತು ಚಿಕ್ಕಮಗಳೂರು ವರದಿ ಮಾಡ್ತಿದ್ದಾಗ ಲಂಕೇಶ್ ಪತ್ರಿಕೆಗೆ ಸದಸ್ಯೆಯಾಗಿ ಮಾಡಿ ನಮ್ಮನ್ನ ಅಲ್ಲಿಗೆ ಕಳಿಸ್ಕೊಡೋಂಥ ಒಂದು ಇದನ್ನ ಪಡೆದಿದ್ವಿ ನಾವೆಲ್ಲ. ನಾವು ಕೂಡ ಪುಷ್ಪಾ ಪಾಂಡೆ ಮತ್ತು ಪಾಂಡೆ ಭವನ್ನಲ್ಲಿ ಸೇರ್ತಿದ್ವಿ. ಅದು ನಮಗೆ ತುಂಬ ಚೆನ್ನಾಗಿ ನೆನಪಿದೆ. ಒಂದು 5 ಸರಿ ಹೋಗಿದ್ದೀನಿ ನಾನು ಅವಾಗ 5 ವರ್ಷ ಅಧಿಕಾರದಲ್ಲಿದ್ದಾಗ. ಆಮೇಲೆ ವಿಕ್ರಮ್ ರಾವ್ ರವರು ನಂತರ ಬಂದರು. ಅವರು ಒಂದ್ಸರಿ ಮಾತ್ರ ಅವತಾರ್ ಹೋಟ್ಲಲ್ಲಿ ನಾವು ಇಳ್ಕೊಂಡು ಅವರು ಇಳ್ಕೊಂಡು ಒಂದು ಇದಾದಾಗ ಸಿಕ್ಕರು. ಆಮೇಲೆ ಸ್ಮಾಲ್ ಅಂಡ್ ಮೀಡಿಯಂ ಪೇಪರ್ಸ್ ಇದಕ್ಕೆ ನಾನು ಮೆಂಬರ್ ಆದೆ, ಅದೇ ಶಿವಮೊಗ್ಗದಿಂದ, ಅದೇ ಪತ್ರಕರ್ತರ ಗ್ರೂಪಿಂದ. ಆವಾಗಲೂ ಕೂಡ ನಾನು ಡೆಲ್ಲಿಗೆ ಹೋಗ್ತಾ ಇದ್ದೆ. ಈ ಎರಡು ಆಗಿದ್ದಾಗ ಲಂಕೇಶ್ ಪತ್ರಿಕೆಗೆ ನಾನು ಬರ್ತು ಹಳಬಳಾಗಿದ್ದೆ. ಆಗ್ಲೇ 35 ವರ್ಷಗಳ ಕಾಲ ಅದರಲ್ಲೇ ಸೇವೆ ಸಲ್ಲಿಸಿದ್ದೀನಿ. ತುಂಬ ಜನ ಹೀಗೆ ಭೇಟಿ ಆಗ್ತಾ ಇರ್ತೀವಿ. ಆದರೆ ವಿಕ್ರಮ್ ರಾವ್ ಬಗ್ಗೆ ನಾನು ತುಂಬ ಕೇಳಿದ್ದೀನಿ. ಅವ್ರ ಜೊತೆ ಮಾತಾಡಿರೋದೊಂದು 4-5 ಸೆಂಟೆನ್ಸ್ ಆದರೂ ಕೂಡ ತುಂಬ ಕೇಳಿದ್ದೀನಿ ಹೊರಗಡೆಯಿಂದ. ಯಾಕೆ ಅಂತ ಹೇಳಿದ್ರೆ ಅವರು IFWJ ಅಧ್ಯಕ್ಷರಾಗಿ ಮಾಡಿದ ಕೆಲಸಗಳು ನಂಗೆ ಪರೋಕ್ಷವಾಗಿ ಗೊತ್ತಿತ್ತು. ಇವತ್ತು ನಮ್ಮ KUWJ ಅಧ್ಯಕ್ಷರು ಮತ್ತು ಸರ್ ಮಾತಾಡಿದ್ರಿಂದ ತುಂಬ ವಿಷಯ, ಸರ್ ಹೆಸರು ಮಾತಾಡಿದ್ದ ವಿಷಯಗಳು ಇನ್ನೂ ಚೆನ್ನಾಗಿ ತಿಳಿಯಿತು, ತುಂಬ ಸಂತೋಷ ಆಗ್ತಿದೆ. ಈ ಥರ ಸಾಧನೆ ಮಾಡಬೇಕು, ಸಾಯೋದ್ರೊಳಗಡೆ ಸಾಧಕರಾಗಿ ಸೇವೆ ಮಾಡಿ ನಮ್ಗೆ ಯಾವ ಕ್ಷೇತ್ರದಲ್ಲಾಗುತ್ತೆ ಅದನ್ನ ಮಾಡಿ, ಅದರಲ್ಲೂ ಪತ್ರಿಕೆ 4ನೇ ಅಂಗವಾಗಿ ಸೇವೆ ಮಾಡಿ ಸಲ್ಲಿಸಿದಂತಹ ಮಹಾತ್ಮರಿಗೆ ಮತ್ತು ಹೆಚ್ಚಿನ ಜನಸೇವೆಯಲ್ಲಿ ನಿರತರಾಗಿ ಪತ್ರಿಕೋದ್ಯಮದ ಜೊತೆಗೆ ಪತ್ರಿಕೋದ್ಯಮನೇ ಜನಸೇವೆ, ಆ ಜನಸೇವೆ ಮಾಡುವಂಥ ಇಂಥ ಮಹಾತ್ಮರನ್ನ ಇವತ್ತು ನಮ್ಮ KUWJಯಲ್ಲಿ ಅವರ ಶ್ರದ್ಧಾಂಜಲಿ ಸಭೆಯನ್ನ ಏರ್ಪಡಿಸಿ ಮಾತಾಡೋದಕ್ಕೆ ಎಲ್ಲರಿಗೂ ಅನುಕೂಲ ಮಾಡಿಕೊಟ್ಟಿದ್ದಾರೆ. ಅವ್ರಿಗೆ ಒಂದು ಸದ್ಗತಿ ದೊರೆಯಲಿ ಅಂತ ಹೇಳಿ ನಾನು ನನ್ನ ಎರಡು ಮಾತುಗಳನ್ನು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಇವತ್ತು ನಾವು ನಮ್ಮ IFWJನ ಮಾಜಿ ಅಧ್ಯಕ್ಷರಾದಂಥ ವಿಕ್ರಮರಾವರವರ ಶ್ರದ್ಧಾಂಜಲಿ ಕಾರ್ಯಕ್ರಮದಲ್ಲಿದ್ದೀವಿ. ನನಗೂ ಕೂಡ ಅವರ ಸಂಪರ್ಕನೇ ಒಂದೆರಡು ನಮ್ಮ ಸಮಾರಂಭಗಳಲ್ಲಿ, ನಮ್ಮ ಸಂಘದ ಕಾರ್ಯಕ್ರಮಗಳಲ್ಲಿ ಭೇಟಿಯಾಗಿದ್ದೀನಿ, ಮಾತಾಡಿದ್ದೀನಿ. ಮತ್ತು ಮೊನ್ನೆ ನಮ್ಮ ರಾಜ್ಯಾಧ್ಯಕ್ಷರು ಮೆಸೇಜ್ ಕಳಿಸಿದಾಗ ನಾನು ಅವರ ಬಗ್ಗೆ ಮತ್ತೆ ಇನ್ನಷ್ಟು ತಿಳ್ಕೊಂಡೆ. ಅವರು ಚಿಕ್ಕದಿಂದಲೇ ಹೋರಾಟದ ಇದರಲ್ಲಿದ್ದರು. 13 ತಿಂಗಳ ಕಾಲ ಅವರು ಜೈಲಲ್ಲಿದ್ದರು ಅಂತ ಹೇಳ್ಕೊಂಡು ಕೂಡ ನನಗೆ ಅವರ ಹಿನ್ನೆಲೆಯ ಬಗ್ಗೆ ಇದಾಗಾಯಿತು. ಆಮೇಲೆ ಪ್ರೆಸ್ ಕೌನ್ಸಿಲ್ ಅದರ ಸದಸ್ಯರು ಕೂಡ ಆಗಿದ್ರು ಅವರು. ಮತ್ತು ಅದು ಆದಮೇಲೆ ಮತ್ತೆ ಈ ಅಂತ್ಯ ಸಂಸ್ಕಾರದ ಬಗ್ಗೆ ಕೂಡ ನಾನು ಮಾತಾಡಿದಾಗ ಅವರು UPಯಲ್ಲಿ ಅಂದರೆ ಟೈಮ್ಸ್ ಆಫ್ ಇಂಡಿಯಾದ ಭಾಳ ದೊಡ್ಡ ಹೆಸರು ಇದ್ದದವರು. UP ಸರ್ಕಾರ ಆದಿತ್ಯನಾಥ್ ಹಿಡಿದು ಎಲ್ಲರೂ ಕೂಡ ಅವರ ಸಂತಾಪವನ್ನು ಸೂಚಿಸ್ತಾರೆ. ಸರ್ಕಾರಿ ಗೌರವದೊಂದಿಗೆ ಅವರ ಅಂತ್ಯ ಸಂಸ್ಕಾರ ನಡೆದಿದೆ ಅಂತ ಮೊನ್ನೆ ಆ ರಿಪೋರ್ಟಲ್ಲಿ ಕೂಡ ನಾನು ಅಪ್ಡೇಟ್ ಮಾಡಿಕೊಂಡೆ. ಸೊ ಅದೆಲ್ಲ ನೋಡಿದಾಗ ಅವರ ಆ ಒಂದು ವ್ಯಕ್ತಿತ್ವ, ಆ ವ್ಯಕ್ತಿತ್ವ ನಮ್ಮಂಥ ಎಲ್ಲ ಪತ್ರಕರ್ತರಿಗೂ ಒಂದು ಮಾದರಿಯಾಗಲಿ, ಅವರ ಆತ್ಮಕ್ಕೆ ಚಿರಶಾಂತಿ ದೊರಕಲಿ ಅಂತ ನಾನು ಅರ್ಪಿಸ್ತಾ ಇದ್ದೇನೆ. ಧನ್ಯವಾದಗಳು.
1084ರಲ್ಲಿ ನಾನು ವಿಕ್ರಮರಾವ್ ಅವರ ಡೆಲ್ಲಿಯಲ್ಲಿ ನಾವು ಮಲ್ಲಿಕಾರ್ಜುನವರು, ರಾಜು ಅವರು ಎಲ್ಲ ಸೇರಿ ಒಂದು ಪ್ರೋಗ್ರಾಮ್ ಮಾಡಿದ್ವಿ. ಅಲ್ಲಿ ಒಂದು ಎರಡು ಪ್ರೋಗ್ರಾಮ್ ಮಾಡಿದ್ವಿ, ಒಂದು ಲಕ್ನೋದಲ್ಲಿ, ಒಂದು ಡೆಲ್ಲಿಯಲ್ಲಿ. ಅಲ್ಲಿ ತುಂಬ ಸುಮಾರು ಒಂದು 4,000ದಿಂದ 6,000 ಜನವರೆಗೂ ಸೇರಿದ್ವಿ. ಸೇರಿದಾಗ ಹೇಳ್ತಾಯಿದ್ರು, ನಮ್ಮ IFWJ member ಆಗಿದ್ದ ವಿಕ್ರಮರಾವ್ ಅವರು ಹೇಳ್ತಾಯಿದ್ರು, ಪತ್ರಕರ್ತರಿಗೆ ಪ್ರತಿಯೊಬ್ಬರಿಗೂ ಅಲಂಕಾರ ಅನುಕೂಲ ಮಾಡಿಕೊಡ್ಬೇಕು ಅಂತ ಅವರು ತುಂಬ ಶ್ರಮ ಬಿದ್ದರು. ಎಲ್ಲರೂ ಮಾತಾಡಿ ಇಂತಿಂಥದ್ದು ಆಗಬೇಕು ಅಂತೆಲ್ಲ ಮಾಡಿದ್ರು. ಅವ್ರ ಪೀರಿಯಡಲ್ಲೇ ತುಂಬ ಸೌಕರ್ಯ ಕೆಲಸಗಳೆಲ್ಲ ಮಾಡಿಕೊಟ್ಟಿದ್ರು. ಮತ್ತು ಒಂದು ಡೆಲ್ಲಿ, ಇಲ್ಲಿ ಬೆಂಗಳೂರಲ್ಲಿ ಕೂಡ ಒಂದು ಪ್ರೋಗ್ರಾಮ್ ಮಾಡಿದ್ವಿ. ಆವಾಗ ಕೂಡ ಅದೇ ಥರ ಹೇಳಿ ಎಲ್ಲ ಪ್ರೋಗ್ರಾಮ್ ಪತ್ರಕರ್ತರಿಗೆ ಒಂದು ಪೆನ್ಷನ್ ಆಗಲಿ, ಒಂದು ಇದಾಗ, ಒಂದು ನಮ್ಮ ಟೋಲ್ ಆಗಲಿ ಎಲ್ಲ ಮಾಡಬೇಕು ಅಂತ ಎಷ್ಟೋ ಆಸೆಯಿಂದ ಪ್ರತಿಯೊಬ್ಬರಿಗೂ ಹೇಳಿ ಮಾಡ್ತೀನಿ ಅಂತೂ ನಮ್ಮ ಮಲ್ಲಿಕಾರ್ಜುನ ಕೂಡ ಹೇಳಿದರು.
ಆದರೂ ಒಂದು 3-4 ಲೆಟ್ರ್ ಕೊಡೋಕೆ ಕೊಟ್ಟಿದ್ವಿ ನಾವು. ಮಲ್ಲಿಕಾರ್ಜುನ ಬಂದು ಪಿರಿಯಡ್ ಆದಮೇಲೆ 3-4 ಲೆಟ್ರು ಕೊಟ್ವಿ. ಆವಾಗ PM ಅವ್ರಿಗೂ ಹೋಗಿದ್ವಿ. ಆವಾಗ ಕೂಡ ನಮಗೆ ಟೋಲ್ ಬಗ್ಗೆ ಮಾತಾಡೋಕ್ಕೆ ಕೊಡೋಕ್ಕೆ ಆಗಿರಲಿಲ್ಲ. ಆದರೆ ಅಂಥ ಜನನ ಸೇರಿಸ್ಕೊಂಡು ಇವತ್ತು ತುಂಬ ನೋವು ಬಿದ್ದಿರೋರು ಅಂದರೆ ವಿಕ್ರಮ್ ತುಂಬ ಜನ ನೋವು ಬಿದ್ದಿದ್ದಾರೆ. ಆ ನೋವಿಗೆ ನಾವು ಸೇರಿಸ್ಕೊಳ್ಳೋಕ್ಕಾಗಿದ್ರೆ ತುಂಬ ಕೆಲಸಗಳು ಮಾಡಿದ್ದಾರೆ. ಅಂಥ ಜನ ಸೇರಿಸ್ತಿರೋದು ಯಾರೂ ಸೇರಿಸ್ತಾ ಇರಲಿಲ್ಲ ನಮ್ಮ ಇಡೀ ದೇಶದಲ್ಲಿ. ಲಕ್ನೋ ಆಗಲಿ, ಮೆಡ್ರಾಸ್ ಆಗಲಿ, ತೆಲಂಗಾಣ ಆಗಲಿ, ಎಲ್ಲ ಕಡೆನ ಬಂದು ಎಲ್ಲ ಸನ್ಮಾನಗಳು ಮಾಡಿ ಅವರೆಲ್ಲ ಅನುಕೂಲ ಮಾಡಿಕೊಟ್ಟಿರೋ ತುಂಬ ಜನಕ್ಕೆ ಅನುಕೂಲ ಆಗಿದೆ ಅಂತ ಅವ್ರಿಗೆ ಇವತ್ತಿನ ದಿನ ಶ್ರದ್ಧಾಂಜಲಿ ಮಾಡ್ತಾ ಇರೋದು ತುಂಬ ಸಂತೋಷವಾಗಿದೆ. ಜೈ ಹಿಂದ್.
ಕಾಯಕವೇ ಶಿವಯೋಗ, ಕಾಯಕವೇ ಶಿವ ಪೂಜೆ, ಕಾಯಕವೇ ಶಿವಯೋಗ, ಕಾಯಕವೇ ಶಿವ ಪೂಜೆ, ಕಾಯಕವೇ ಕೈಲಾಸ ಕಂಡನು ಬಸವ, ಕಾಯಕವೇ ಕೈಲಾಸ ಮಾಡಿದನು ಬಸವ. ಸಿದ್ಧಗಂಗಾ ಗುರುವೇ ಕೃಪೆಯಾಗು, ಸಿದ್ಧಗಂಗಾ ಗುರುವೇ ಕೃಪೆಯಾಗು. ಇಂದು ನಮ್ಮ ರಾಷ್ಟ್ರೀಯ ಪತ್ರಕರ್ತರ ಸಂಘ ಏನಿದೆ, ಭಾರತೀಯ ಪತ್ರಕರ್ತರ ಒಕ್ಕೂಟ ಏನಿದೆ ಅಂತ ತೋರಿಸ್ತಕ್ಕಂಥವ್ರು ಯಾರಾದ್ರೂ ಇದ್ದರೆ ನಮ್ಮ ವಿಕ್ರಮ್ ರಾವ್ ಅವರು ಸರ್ ಅಂತೇಳಿ ನಾವು ಹೇಳಕ್ಕೆ ಹೆಮ್ಮೆಯಿಂದ ಹೇಳ್ತೀವಿ. ಅವರು ಮಾಡಿದ ಕೆಲಸ ಒಂದ ಎರಡ ಬಹಳಷ್ಟು ಮಾಡಿದ್ದಾರೆ. ನಮ್ಮ ಒಂದು ತುಮಕೂರು ನಡೆದಿರ್ತಕ್ಕಂಥ ಸಮ್ಮೇಳನ ಒಂದು ಸಾಕ್ಷಿಯಾಗಿದೆ. ಅದು ನೋಡಬೇಕಾದ್ರೆ ನಾವು ಯಾವ ಸಮ್ಮೇಳನದಲ್ಲೂ ಭಾಗವಹಿಸಿರಲಿಲ್ಲ. ಇಡೀ ರಾಷ್ಟ್ರ ಮಟ್ಟದಲ್ಲಿ ಒಂದು ಮಲ್ಲಿಕಾರ್ಜುನ ಖರ್ಗೆ ಅವರು ಲೇಬರ್ ಮಿನಿಸ್ಟರ್ ಆಗಿದ್ದರು ಅವಾಗ. ಅವರನ್ನು ಕರೆಸಿ ನಮ್ಮ ಸಮಸ್ಯೆಗಳು ಏನೇನಿದ್ದವೆ ಅವುಗಳನ್ನು ಮೇಲೆ ಬೆಳಕು ಚೆಲ್ತಕ್ಕಂಥ ಪ್ರಯತ್ನ ಮಾಡಿದವರು ನಮ್ಮ ವಿಕ್ರಮ್ ರಾವ್ ಸರ್ ಅವರು. ಅವರಿಗೆ ನಾವು ಕಳ್ಕೊಂಡು ನಮ್ಮ ಇಡೀ ದೇಶದ ರಾಷ್ಟ್ರ ಮಟ್ಟದ ಪತ್ರಿಕೋದ್ಯಮ ಇಂದು ನಾವು ದುಃಖದಲ್ಲಿ ಮುಳುಗಿದ್ದೀವಿ. ಅಂಥ ವ್ಯಕ್ತಿಗಳನ್ನು ಕಳ್ಕೊಂಡು ನಾವು ಆ್ಯಕ್ಚುಲಿ ಅವ್ರು ಕೇಳಿದ ಕೂಡಲೇ ನಮ್ಗೆ ಭಾಳ ನೋವಾಯ್ತು. ಯಾಕಂದ್ರೆ ಅಂಥ ಮನುಷ್ಯ ಇವತ್ತು ನಿಸ್ವಾರ್ಥವಾಗಿ ಸೇವಾ ಸಲ್ಲಿಸಿದ್ದಾರೆ. ನಮ್ಮ ಸರ್ ಹೆಂಗೆ ಇಲ್ಲ ನಮ್ಮ ರಾಜ್ಯದಲ್ಲಿ ಶಿವಾನಂದ ತಗಡೂರು ಅಣ್ಣವರು ಹೆಂಗೆ ಸೇವೆ ಸಲ್ಲಿಸ್ತಾ ಇದ್ದಾರೆ, ಸಂಘ ಅನ್ನೋದು ಏನಾದರೂ ಗುರುತಿಸಿ ಇವತ್ತು ಮಾಡಿದ್ದಾರೆ. ಅದೇ ರೀತಿಯಾಗಿ ರಾಷ್ಟ್ರ ಮಟ್ಟದಲ್ಲಿ ಮಾಡಿದವರು ಅವರು. ನಮ್ಮ ಮಲ್ಲಿಕಾರ್ಜುನ ಸರ್ ಅವರು ಇದ್ದರು ಆ ಸಮ್ಮೇಳನದಲ್ಲಿ. ಅಂಥ ಒಂದು ಮನುಷ್ಯಗ ದೇವರು ಅವರ ಕುಟುಂಬಕ್ಕೆ ದುಃಖ ನನಗೂ ಮಾತಾಡ್ಲಿಕ್ಕೆ ಯಾಕಂದ್ರೆ ನೋಡಿದ್ದೆ ನಾನು, ಕಣ್ಣಾರೆ ನೋಡಿದ್ದೀನಿ. ಅದೇ ಟೈಮ್ನ ನಾನು ನೋಡಿ ಫಸ್ಟ್ ನಾವು ಇದು ಮಾಡಿದೆವು. ದುಃಖ ಭರಿಸುವ ಶಕ್ತಿ ಕೊಡಲಿ ಅವರಿಗೆ, ಭಗವಂತ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತೇಳಿ ನಮ್ಮ ಇಡೀ ಪತ್ರಕರ್ತರ ಸಂಘ ಅವರಲ್ಲಿ ನಾನು ಪ್ರಾರ್ಥನೆ ಮಾಡ್ಕೊಳ್ತೀನಿ. ಧನ್ಯವಾದ.
ಇದುವರೆಗೆ ತಮ್ಮ ವಿಕ್ರಮ್ ರಾವ್ ಅವ್ರ ಜೊತೆಗಿನ ಒಡನಾಟವ ಅನುಭವಗಳನ್ನೆಲ್ಲ ಹಂಚ್ಕೊಂಡಿದ್ದೀರಿ. ನಾನೊಂದು ಅನುಭವವನ್ನು ನೆನಪು ಮಾಡಿಕೊಂಡೆ. ಇವಾಗ 2000ನೇ ಇಸ್ವಿನಲ್ಲಿ ಹರಿದ್ವಾರಕ್ಕೆ ಸಮ್ಮೇಳನ ಇಟ್ಟಿದ್ದರು. ಇಡೀ ದೇಶಗಳ ಪುಣ್ಯಕ್ಷೇತ್ರಗಳು ಮತ್ತು ಐತಿಹಾಸಿಕ ಸ್ಥಳಗಳಲ್ಲಿ ಸಮ್ಮೇಳನದ ಹೆಸರಿನಲ್ಲಿ ಒಂದು ಪ್ರವಾಸದ ರೀತಿಯಲ್ಲಿ ನಮ್ಮ ನಿಯತಕಾಲಿಕೆ ಪತ್ರಿಕೆಯವರು ಪತ್ರಿಕೆ ನಡೆಸೋದೇ ಕಷ್ಟ. ಅಂಥದ್ರಲ್ಲಿ ಕೇಂದ್ರ ಸರ್ಕಾರದ ರೈಲ್ವೆ ಮಂತ್ರಾಲಯದಿಂದ 50% ರೈಲ್ ಕನ್ಸೆಷನ್ ಮಾಡಿಸಿ, ಒಂದು ಬೋಗಿಯನ್ನು 70-72 ಜನ ಆದರೆ ಒಂದು ಬೋಗಿಯನ್ನು ಮಂಜೂರು ಮಾಡಿಸಿ, 18ನೇ 19ನೇ ಬೋಗಿಗೆ ನಾವು ಬ್ಯಾನರ್ ಕಟ್ಕೊಂಡು ಡೋರ್ ಕ್ಲೋಸ್ ಮಾಡಿ ಇಲ್ಲಿಂದ ಹರಿದ್ವಾರಕ್ವರೆಗೂ ಹೋಗಿದ್ದು ಒಂದು ಕುಟುಂಬದ ರೀತಿ ಹೋಗಿದ್ದು ಇವತ್ತು ಕೂಡ ನೆನಪಿನಲ್ಲಿದೆ. ಅಂತಹ ಕೆಲಸವನ್ನು ನಮ್ಮ ವಿಕ್ರಮ್ ರಾವ್ ಅವರು ಮಾಡಿದ್ದಾರೆ. ಏಕೆಂದರೆ ಪುಣ್ಯಕ್ಷೇತ್ರಗಳ ದರ್ಶನವನ್ನು ನಮ್ಮ ಸತ್ಯನಾರಾಯಣ ಹೇಳ್ದಂಗೆ ಮಾಡಿದ್ದು ಭಾಳ ಪುಣ್ಯದ ಕೆಲಸ. ಹಾಗಾಗಿ ಅದನ್ನು ನೆನಪು ಮಾಡಿಕೊಂಡು ಅದೇ ರೀತಿಯೇ ಮೇಯ್ನ್ ಸ್ಟ್ರೀಮ್ ಪತ್ರಕರ್ತರಿಗೆ ವೆಂಕಟ್ ಸಿಂಗ್ ಅವರು ಹೇಳ್ದಂಗೆ ವೇತನ ಆಯೋಗಗಳು ಯಾವ ರೀತಿ ಸರ್ಕಾರಿ ನೌಕರರಿಗೆ ಪ್ರತಿ 5 ವರ್ಷಕ್ಕೊಮ್ಮೆ ವೇತನ ಆಯೋಗಗಳನ್ನು ರಚನೆ ಮಾಡ್ತಾರೆ, ಅದೇ ರೀತಿ ಇವ್ರಿಗೂ ಕೂಡ ವೇತನ ಆಯೋಗಗಳನ್ನು ರಚನೆ ಮಾಡಿ ವೇತನಗಳು ಟೈಮ್ ಟು ಟೈಮು ಸಿಗುವಂತೆ ಮಾಡುವಂಥ ಹೋರಾಟವನ್ನು ಲೋಕಸಭೆಯಲ್ಲಿ MPಗಳಿಂದ ಹಿಡಿದು ಮಂತ್ರಿಗಳಿಂದ ಹಿಡಿದು ಹೋರಾಟ ಮಾಡಿದಂಥ ವ್ಯಕ್ತಿತ್ವ ವಿಕ್ರಮ್ ರಾವ್ ಅವ್ರದ್ದು. ಅವರು ಆಂಧ್ರದಲ್ಲಿ ರಾಮರಾವ್ ಮಗನಾಗಿ ಹುಟ್ಟಿದ್ರೂ ಕೂಡ ಉತ್ತರ ಪ್ರದೇಶದ ಲಕ್ನೋದಲ್ಲಿ ತಮ್ಮ ವೃತ್ತಿಯನ್ನು ಕಂಡುಕೊಂಡು ಇಡೀ ದೇಶಕ್ಕೆ ಹೆಸರುವಾಸಿಯಾದಂಥವರು ವಿಕ್ರಮ್ ರಾವ್. ವಿವಿಧ ರಾಜ್ಯಗಳ ಪತ್ರಕರ್ತರ ಸಂಘಗಳನ್ನು ಒಗ್ಗೂಡಿಸಿ ಭಾರತೀಯ ಕಾರ್ಯನಿರತ ಪತ್ರಕರ್ತರ ಒಕ್ಕೂಟ ಅಂಥೇಳಿ ರಚನೆ ಮಾಡ್ಕೊಂಡು ಅದರ ಅಧ್ಯಕ್ಷರಾಗಿ ಸುಮಾರು 5 ದಶಕಗಳ ಕಾಲ ಹೋರಾಟ ಮಾಡಿ ಪತ್ರಕರ್ತರಿಗೆ ನ್ಯಾಯವನ್ನು ಒದಗಿಸಿಕೊಟ್ಟಂಥವರು ವಿಕ್ರಮ್ ರಾವ್. ಇವತ್ತು ವಯೋಸಹಜ ಕಾಯಿಲೆಯಿಂದ ನಿಧನಗೊಂಡಿದ್ದಾರೆ, ನಮ್ಮನ್ನು ಅಗಲಿದ್ದಾರೆ. ಅವರ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತ ಹೇಳಿ ನಾನು ದೇವರಲ್ಲಿ ಪ್ರಾರ್ಥನೆ ಮಾಡ್ತೇನೆ. ಹಾಗೆಯೇ ನಮ್ಮ ಈಗಿನ IFWJ ಅಧ್ಯಕ್ಷರಾದಂಥ BV Mallikarjuna sir ಅವರು ಬರಬೇಕಿತ್ತು. ಈಗ ಈ ನುಡಿನಮನ ಕಾರ್ಯಕ್ರಮ ಪ್ರಾರಂಭ ಆಗ ಮೊದಲೇ ದೂರವಾಣಿ ಮೂಲಕ ಅವರ ನುಡಿನಮನವನ್ನು ಸಲ್ಲಿಸಿದ್ದಾರೆ. ಅವರ ನುಡಿನಮನವನ್ನು ಕೂಡ ವಿಕ್ರಮ್ ರಾವ್ಗೆ ಸಲ್ಲಿಸಿ ತಾವೆಲ್ಲರೂ ಯಾವುದೇ ಕರೆ ಇಲ್ಲದೆ ವಿಕ್ರಮ್ ರಾವ್ ಅವರಿಗೆ ನುಡಿನಮನ ಇದೆ KWJ ಆಫೀಸ್ನಲ್ಲಿ ಅಂತ ತಿಳಿದು ಎಲ್ಲರೂ ಬಂದಿದ್ದೀರಿ. ದಾವಣಗೆರೆಯಿಂದ, ಕಲಬುರಗಿಯಿಂದ, ರಾಯಚೂರಿಂದ, ಯಾದಗಿರಿಯಿಂದ ಹೀಗೆ ಬಂದಿದ್ದೀರಿ. ಅವರೆಲ್ಲರಿಗೂ ಕೂಡ ವಂದನೆಗಳನ್ನು ಸಲ್ಲಿಸಿ ನನ್ನ ಮಾತಿಗೆ ವಿರಾಮ ಕೊಡ್ತೀನಿ.